ये सब लोग हैं जिनकी फोटोग्राफ नहीं है। हाउस नंबर 0 देखिए, मुनियप्पा जी, मंजुला मुनियप्पा जी का हाउस नंबर 0, इनका फादर का नाम DFOIGAIDF, Tikka Kumari Acharya name YTDR, किसी ने ऐसे ही टाइप कर दिया है YTDR।
Bengaluru ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣಾ ಅಕ್ರಮ ನಡೆದಿದೆ ಎನ್ನುವ ಲೋಕಸಭೆ ವಿರೋಧ ಪಕ್ಷ ನಾಯಕ ರಾಹುಲ್ ಗಾಂಧಿ ಆರೋಪಕ್ಕೆ ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದ ಬಿಜೆಪಿ ಸಂಸದ ಪಿ.ಸಿ. ಮೋಹನ್ ಅವರು ತಿರುಗೇಟು ನೀಡಿದ್ದಾರೆ. ಸೆಂಟ್ರಲ್ ಮತಕ್ಷೇತ್ರದ ಭಾಗ ಮಹದೇವಪುರದಲ್ಲಿ ಯಾವುದೇ ಮತಗಳ್ಳತನ ಆಗಿಲ್ಲ. ಬಿಹಾರದಲ್ಲಿ ಮತದಾರರ ಪಟ್ಟಿಯ ತೀವ್ರ ಪರಿಷ್ಕರಣೆ ನಡೆಯುತ್ತಿರುವುದನ್ನು ಸಹಿಸಲಾರದೆ ರಾಹುಲ್ ಗಾಂಧಿ ಇಂತಹ ಆರೋಪ ಮಾಡುತ್ತಿದ್ದಾರೆ. ಇದೇ ರೀತಿ ಪರಿಷ್ಕರಣೆ ದೇಶದ ಎಲ್ಲಾ ರಾಜ್ಯಗಳಲ್ಲಿ ನಡೆದರೆ ಮತದಾರರ ಪಟ್ಟಿ ಸ್ವಚ್ಛವಾಗಲಿದೆ. ಅದಕ್ಕೆ ರಾಹುಲ್ ಗಾಂಧಿ ಸಹಕಾರ ನೀಡಲಿದ್ದಾರೆ ಎಂದು ದೆಹಲಿಯಲ್ಲಿ ಪ್ರಶ್ನಿಸಿದ್ದಾರೆ.
ಇವತ್ತು ಪಾರ್ಲಿಮೆಂಟು ನಡೆಯೋಕ್ಕೆ ಕೂಡ ಬಿಡ್ತಾ ಇಲ್ಲ. ಪಾರ್ಲಿಮೆಂಟಲ್ಲಿ ಬಿಹಾರಲ್ಲಿ ಏನು ಒಂದು ವೋಟರ್ ಲಿಸ್ಟ್ ವೆರಿಫಿಕೇಶನ್ ಆಗಿದೆಯೋ ಅದ್ರ ವಿರುದ್ಧ ಇವತ್ತು ಇಲ್ಲಿ ಪ್ರತಿಭಟನೆ ಮಾಡ್ತಾರೆ. ಕಾಂಗ್ರೆಸ್ ಮತ್ತೆ ಇಲ್ಲಿ ಹೌಸ್ ಕೂಡ ನಡೆಯಕ್ಕೆ ಬಿಡ್ತಾ ಇಲ್ಲ. ಇವತ್ತು ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಹೋಗಿ ಪ್ರತಿಭಟನೆ ಮಾಡ್ತಾರೆ, ವೋಟರ್ ಲಿಸ್ಟಲ್ಲಿ ಹೆಚ್ಚು ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು. ನಾನೇನು ಹೇಳೋದು ಅಂದ್ರೆ, ಎಲೆಕ್ಷನ್ಗೆ ಏನಿವತ್ತು ಬಿಹಾರಲ್ಲಿ ನಡೀತಾ ಇದೆ ವೋಟರ್ ಲಿಸ್ಟ್ ವೆರಿಫಿಕೇಶನ್ನು, ಈ ತರಹದ್ದು ಇಡೀ ದೇಶದಲ್ಲಿ ಆಗಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೀನಿ.
ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಿಂದ ಸತತ 4 ಬಾರಿ ಗೆಲುವು ಸಾಧಿಸಿದ್ದೇನೆ. ಯಾವುದೇ ಚುನಾವಣಾ ಅಕ್ರಮ ನಡೆದಿಲ್ಲ. ಬೆಂಗಳೂರಿನಂತಹ ಬೆಳೆಯುತ್ತಿರುವ ನಗರದಲ್ಲಿ ಜನಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಮತದಾರರ ಪ್ರಮಾಣ ಹೆಚ್ಚುತ್ತಿದೆ. ಬಿಜೆಪಿ ಬೆಂಬಲಿಸುವವರ ಸಂಖ್ಯೆ ಹೆಚ್ಚುತ್ತಿದೆ ಎಂದು ಪಿ.ಸಿ. ಮೋಹನ್ ಸ್ಪಷ್ಟಪಡಿಸಿದ್ದಾರೆ.
ಇವತ್ತು ಮಹದೇವಪುರದಲ್ಲಿ 6,75,000 ಓಟಿದೆ. 2009ರಿಂದ ತಗೊಳ್ಳಿ, 2014 ಎಲೆಕ್ಷನ್ ತಗೊಳ್ಳಿ, 19 ತಗೊಳ್ಳಿ, 24 ತಗೊಳ್ಳಿ, ಈ ಎಲ್ಲ ಎಲೆಕ್ಷನ್ನಲ್ಲುಗಳು ಕೂಡ ಈ ವೋಟರ್ಸು ಒಂದು ವರ್ಷಕ್ಕೊಂದು ವರ್ಷ ಜಾಸ್ತಿ ಆಗ್ತಾನೆ ಬಂದಿದೆ. ಯಾಕೆ ಅಂತಂದರೆ ಬೆಂಗಳೂರಿನ ಒಂದು ಕೋರ್ ಏರಿಯಾ ಏನಿದೆಯೋ ಅಲ್ಲಿ ಯಾವುದೇ ಡೆವಲಪ್ಮೆಂಟ್ ಆಗಲಿಕ್ಕೆ ಚಾನ್ಸ್ ಇಲ್ಲ. ಇವತ್ತು ಬೆಂಗಳೂರಿನ ಹೊರವಲಯಗಳಲ್ಲಿ ಯಾವುದು ಕಾನ್ಸ್ಟಿಟ್ಯೂನ್ಸಿಗಳಿದೆಯೋ ಅದು ಬೆಂಗಳೂರು ಸೌತ್ ಇರಬಹುದು, ಬೊಮ್ಮನಹಳ್ಳಿ ಇರಬಹುದು, ಅಥವಾ KR Puram, Mahadevapura, Yelahanka, ಇಲ್ಲೆಲ್ಲ ವೋಟರ್ಸು ಜಾಸ್ತಿ ಆಗ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅಲ್ಲೇ ಇವಾಗ ಇರುವಂಥದ್ದು ಆಕ್ಟಿವಿಟೀಸ್ ಆಗ್ಬೋದು, IT ಇರ್ಬೋದು, ಎಲ್ಲವೂ ಕೂಡ ಅಲ್ಲೇ ಬೆಳವಣಿಗೆ ಆಗ್ತಾ ಇರೋದ್ರಿಂದ ಹೆಚ್ಚಿನ ಮತದಾರರಲ್ಲಿ ಆಗ್ತಾ ಇದ್ದಾರೆ.
2024ರಲ್ಲಿ ಕಾಂಗ್ರೆಸ್ ಸರ್ಕಾರವೇ ಆಡಳಿತದಲ್ಲಿತ್ತು. ಸರ್ಕಾರದ ಅಧಿಕಾರಿಗಳೇ ಮತದಾರರ ಪಟ್ಟಿ ಸಿದ್ಧಪಡಿಸಿರುವುದರಿಂದ ಸರ್ಕಾರಕ್ಕೆ ಅದರ ಮಾಹಿತಿ ಇದ್ದೇ ಇರುತ್ತದೆ. ಬಿಹಾರದಲ್ಲಿ ಕಳ್ಳ ಮತದಾರರನ್ನು ತೆಗೆಯುತ್ತಿರುವುದು ರಾಹುಲ್ ಗಾಂಧಿ ಸಹಿಸುತ್ತಿಲ್ಲ. ಬಿಹಾರ ವಿಧಾನಸಭಾ ಕ್ಷೇತ್ರದ ಸೋಲಿನ ಭೀತಿಯಿಂದ ಇಂತಹ ಆರೋಪ ಮಾಡುತ್ತಿದ್ದಾರೆ ಎಂದು ಪಿ.ಸಿ. ಮೋಹನ್ ಹೇಳಿದ್ದಾರೆ. ರಾಹುಲ್ ಗಾಂಧಿ ಅವರ ಆರೋಪ, ಬಿಜೆಪಿ ಪ್ರತ್ಯಾರೋಪಗಳ ನಡುವೆ ನಿಜವೇನು? ಮತದಾರರಿಗೆ ಈ ಬಗ್ಗೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗಬಹುದೇ? ಚುನಾವಣಾ ಆಯೋಗ ಈ ಬಗ್ಗೆ ಯಾವ ನಿಲುವು ತೆಗೆದುಕೊಳ್ಳಲಿದೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಬಹುದು ಎಂದು ನಿರೀಕ್ಷಿಸೋಣ. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.